ನಮಸ್ಕಾರ ವೀಕ್ಷಕರೇ, ನಾನು ಆಶೀಶ್ ಜೈನ್, Ajmera Fashion ಸೂರತ್ತಿಂದ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಅಜ್ಮೇರಾ ಫ್ಯಾಷನಲ್ಲಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ತುಂಬ ಮೆಂಬರ್ಸ್ ನಮಗೆ ಕರ್ನಾಟಕದಿಂದ ಫೋನ್ ಮಾಡ್ತಾ ಇದ್ದಾರೆ, ಸರ್ ನಾವು ಹೊಸ ಬಿಸ್ನೆಸ್ ಮಾಡಬೇಕು, ನಾವು ಯಾವ ರೀತಿಯಿಂದ ಸ್ಟಾರ್ಟ್ ಮಾಡ್ಬೋದು, ಎಷ್ಟು ಇನ್ವೆಸ್ಟ್ಮೆಂಟ್ ಅಂದರೆ ಎಷ್ಟು ಬಂಡವಾಳ ಹಾಕಬೇಕು, ನೀವು ಯಾವ ರೀತಿಯಿಂದ ನಮಗೆ ಪಾರ್ಸಲ್ ಕೊಟ್ಟು ಕಳಿಸ್ತೀರಾ, ನಾವು ಯಾವ ರೀತಿಯಿಂದ ಅದನ್ನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಅಂತ. ಸೊ ಅದ್ರ ಬಗ್ಗೆ ನಾನು ನಿಮಗೆ ಇವತ್ತು ಸ್ವಲ್ಪ ಡೀಟೇಲಾಗಿ ಹೇಳ್ತೀನಿ. ಯಾಕಂದರೆ ತುಂಬ ಮೆಂಬರ್ಸಿಂದು ಕಾಲ್ಸ್ ಬರ್ತಿದ್ದಾವೆ. ಸೊ ಅವರಿಗೂ ಒಂದು ಆನ್ಸರ್ ಸಿಗುತ್ತೆ, ಆಮೇಲೆ ಮಿಕ್ಕಿದ್ದು ನೀವು ಎಲ್ಲಿ ನೋಡ್ತಿದ್ದೀರಲ್ಲ ನಿಮ್ಮೆಲ್ರಿಗೂ ಒಂದು ಆನ್ಸರ್ ಸಿಗುತ್ತೆ. ಸೊ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ಡಿಪೆಂಡ್ ಆಗಿರುತ್ತೆ ನಿಮ್ಮ ಹತ್ರ ಎಷ್ಟು ಬಂಡವಾಳ ಇದೆ ಅಂತ. ನೀವು ಎಷ್ಟು ಹಾಕ್ತಿರೋ ಅಷ್ಟು ಕಮ್ಮಿ. ಯಾಕಂದರೆ ಬಿಸ್ನೆಸ್ ಮಾಡೋದು ಒಂದು ಸಮುದ್ರ ಇದ್ದಂಗೆ, ಆ ಸಮುದ್ರದಿಂದ ನೀವು ಎಷ್ಟು ಮುಂದೆ ಹೋಗ್ತಿರೋ ಅಷ್ಟು ಆಳ ಜಾಸ್ತಿ. ಸೊ ನೀವು ಮಿನಿಮಮ್ ಒಂದು ಅಮೌಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಮಿನಿಮಮ್ ನೀವು ಅಕಸ್ಮಾತ್ ಅಮೌಂಟ್ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಎಷ್ಟು ಬಂಡವಾಳ ಹಾಕ್ಬೋದು ಅಂದರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿದಲ್ಲಿ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಎಸ್, ನಾನು ಹೇಳ್ತಿರೋದು ಕರೆಕ್ಟ್. ಇಪ್ಪತ್ತೈದರಿಂದ ಮೂವತ್ತು ಸಾವಿರದಲ್ಲಿ ನೀವು ಬಿಸ್ನೆಸ್ ನಿಮ್ಮ ಮನೆಯಲ್ಲಿ ಸ್ಟಾರ್ಟ್ ಮಾಡ್ಬೋದು. ನಿಮ್ಮ ಅಕ್ಕಪಕ್ಕದಲ್ಲಿ ಸಣ್ಣ ವಟಾರ ಇದೆ ಅಥವಾ ಸಣ್ಣ ನಿಮ್ಮ ಮನೆ ಇದೆ ಅಂದರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿದಲ್ಲಿ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಸೊ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ನೀವು ಏನು ಮಾಡಬೇಕು ಅಂದರೆ, ಯಾವಾಗಲೂ ನೋಡಿರಿ ಕೆಲವೊಂದು ರೂಲ್ಸ್ ಇದೆ, ಬೇಸಿಕ್ ರೂಲ್ಸ್ ಇರುತ್ತೆ. ಸ್ವಲ್ಪ ಆ ಬಿಸ್ನೆಸ್ಸಲ್ಲಿ ನೀವು ಅರ್ಥ ಮಾಡ್ಕೊತಿರ್ಬೇಕು, ಯಾವ ರೀತಿ ನಾವು ಸ್ಟಾರ್ಟ್ ಮಾಡ್ಬೋದು, ಯಾವ ರೀತಿ ನಮ್ಮ ಸೇಲ್ ಬ ಜಾಸ್ತಿ ಆಗುತ್ತೆ. ಯಾಕಂದರೆ ಸುಮ್ಮನೆ ಯಾವುದೋ ಸಿಕ್ಕಿದೆ ಐಟಮು, ಏನೋ ಐಟಮ್ ಸಿಕ್ಕಿದೆ, ನಾವು ಏನೋ ಐಟಮ್ ಹಾಕ್ಬಿಡ್ತೀವಿ, ಬಿಸ್ನೆಸ್ ಆಗಲ್ಲ ಅಂದರೆ ನಾವು ನಿರಾಶೆ ಆಗ್ತೀವಿ, ಏನಪ್ಪ ನಮ್ಮ ಹತ್ರ ಬಿಸ್ನೆಸ್ ಆಗಲಿಲ್ಲ ಅಂತ. ಸೊ ಆ ನಿರಾಶೆ ನೀವು ಆಗಬೇಡಿ. ಯಾವಾಗಲೂ ನಿಮ್ಮೊಂದು ಏರಿಯಾದಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲಿ ಅಕಸ್ಮಾತ್ ಯಾವುದಾದ್ರೂ ಒಂದು ದೊಡ್ಡ ಅಂಗಡಿ ಇದೆ ಅಥವಾ ಯಾವುದಾದ್ರೂ ಒಂದು ಸೀರೆ ಅಂಗಡಿ ಇದೆ, ನೀವು ಅಲ್ಲೋಗಿ ಕಂಪೇರ್ ಮಾಡಿ ಅವ್ರು ಯಾವ ಟೈಪ್ ಮಾಲ್ ಇಟ್ಕೊತಿದ್ದಾರೆ, ಅವ್ರು ಯಾವ ಟೈಪ್ ಸೇಲ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ನೀವು ಫಸ್ಟು ತಿಳ್ಕೊಬೇಕು. ನಿಮ್ಮ ಏರಿಯಾದಲ್ಲಿ ಅಥವಾ ನಿಮ್ಮ ತಾಲೂಕು ಆಯಿತು, ನಿಮ್ಮ ಊರಿನಲ್ಲಾಯಿತು, ಯಾವ ಐಟಮ್ ಜಾಸ್ತಿ ಸೇಲ್ ಆಗುತ್ತೆ ಅದನ್ನು ಫಸ್ಟ್ ತಿಳ್ಕೊಬೇಕು. ಆ ಐಟಮ್ ನೀವು ಇಟ್ಕೊಂಡ್ರೆ ನಿಮ್ಮ ಸೇಲು ಡಬಲ್ ಆಗುತ್ತೆ, ಪ್ಲಸ್ ನಿಮ್ಮ ಪ್ರಾಫಿಟ್ ಅಂದರೆ ನೀವೇನು ಬಂಡವಾಳ ಹಾಕಿರ್ತೀರಲ್ಲ ಅದಕ್ಕೆ ಲಾಭನೂ ಜಾಸ್ತಿ ಸಿಗುತ್ತೆ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ಕೆಲವೊಬ್ರು ಭಾಳ ಮೆಂಬರ್ಸ್ ನಮ್ಮ ಹತ್ರ ಬರ್ತಿರ್ತಾರೆ, ಸರ್ ನಮಗೆ ಐಟಮೇ ಗೊತ್ತಿಲ್ಲ, ನಾವು ಯಾವ ಟೈಪ್ ಇಟ್ಕೋಬೇಕು, ನಮ್ಮ ಹತ್ರ ಏನು ಸೇಲ್ ಆಗುತ್ತೆ ಅಂತ ನಮಗೆ ಗೊತ್ತಿಲ್ಲ ಅಂತ ಕೇಳ್ತಾರೆ. ಸೊ ಅವರಿಗೂ ನಾವು ಅವರಿಗೆ ಒಂದು ಸಜೆಷನ್ ಕೊಡ್ತೀವಿ, ಒಂದು ನಾವು ಹೇಳ್ಕೊಡ್ತೀವಿ. ಸೊ ನೀವು ಈ ಟೈಪ್ ಏನಾದ್ರು ಐಟಮ್ ಇಟ್ಕೊಂಡ್ರೆ ನಿಮಗೆ ಈ ಟೈಪಲ್ಲಿ ಸೇಲ್ ಆಗುತ್ತೆ, ನೀವು ಈ ಟೈಪಲ್ಲಿ ಸ್ವಲ್ಪ ಜಾಸ್ತಿ ಇಟ್ಕೊಳ್ಳಿ, ನಿಮ್ಮ ಏರಿಯಾ ಇದು ಅಂತ. ಸೊ ಮೇನ್ ಫಸ್ಟ್ ರೂಲ್ ಅಂದರೆ ಅದೇ, ನೀವು ಏನು ಐಟಮ್ ಇಟ್ಕೊತೀರೋ ಅದ್ರ ಮೇಲೆ ಜಾಸ್ತಿ ಡಿಪೆಂಡ್ ಆಗುತ್ತೆ. ಪ್ಲಸ್ ನೀವು ಅಕಸ್ಮಾತ್ ಮನೆಯಿಂದನೇ ಮಾಡ್ತಿದ್ದೀರಾ ಅಂದರೆ ನೀವು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿದಲ್ಲಿ ಬಂಡವಾಳ ಹಾಕ್ಬೋದು. ಅದಾದಮೇಲೆ ನಿಮ್ಮ ಅಕಸ್ಮಾತ್ ಸೇಲ್ಸ್ ಮುಂದೆ ಹೊರೀತಿದೆ ಅಂದರೆ ನೀವು ಅದನ್ನು ಇನ್ನೂ ಇನ್ವೆಸ್ಟ್ಮೆಂಟ್ ನೀವು ಜಾಸ್ತಿ ಮಾಡ್ಬೋದು. ನಿಮ್ಗೆ ಎಷ್ಟು ನಿಮ್ಮ ಹತ್ರ ಎಷ್ಟೊಂದು ಸವಲತ್ತಿದೆನೋ ಆ ಸವಲತ್ತು ಮುಖಾಂತರ ನೀವು ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಈಗ ಅಜ್ಮೇರಾ ಫ್ಯಾಷನಲ್ಲಿ ಏನಕ್ಕಪ್ಪ ನಾವು ಕ ಬಟ್ಟೆ ತೊಗೋಬೇಕು ಅಂದರೆ, ಯಾವಾಗಲೂ ನೋಡಿ ಏನಾಗುತ್ತೆ, ನೀವು ಅಕಸ್ಮಾತ್ ಬೇರೆ ಎಲ್ಲಾದರೂ ಬಟ್ಟೆ ತೊಗೊಳಕ್ಕೆ ಹೋದರೆ ಮ್ಯಾನುಫ್ಯಾಕ್ಚರರ್ ಇರ್ತಾರೆ, ಮ್ಯಾನುಫ್ಯಾಕ್ಚರರ್ ಆದಮೇಲೆ ಹೋಲ್ಸೇಲರ್ ಬರ್ತಾರೆ, ಹೋಲ್ಸೇಲರ್ ಆದಮೇಲೆ ಸೆಮಿ ಹೋಲ್ಸೇಲರ್ ಬರ್ತಾರೆ, ಸೆಮಿ ಹೋಲ್ಸೇಲರ್ ಆದಮೇಲೆ ಡೀಲರ್ ಬರ್ತಾರೆ. ಸೊ ಡೀಲರ್ ಆದಮೇಲೆ ಅದು ನಿಮ್ಮ ಹತ್ರ ಸಿಗುತ್ತೆ. ಈಗ ನೀವು ಅಷ್ಟೆಲ್ಲ ಪ್ರೊಸೀಜರ್ ಫಾಲೋ ಮಾಡಿ ಅವ್ರ ಹತ್ರ ಎಲ್ಲ ನೀವು ಪರ್ಚೇಸ್ ಮಾಡಿಕೊಂಡು ನೀವು ಸೇಲ್ ಮಾಡೋಕ್ಕೆ ಹೋದರೆ ಅದು ಆಬ್ವಿಯಸ್ಲಿ ನಿಮ್ಮ ಕಸ್ಟಮರ್ಸಿಗಾಯಿತು, ನಿಮ್ಮ ಗ್ರಾಹಕರಿಗಾಯಿತು, ಅದು ಕಾಸ್ಟ್ ಜಾಸ್ತಿನೇ ಬೀಳುತ್ತೆ. ಬಟ್ ಅಜ್ಮೇರಾ ಫ್ಯಾಷನಲ್ಲಿ ತೊಗೊಂಡ್ರೆ ನಿಮಗೆ ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲೇ ನಿಮಗೆ ಪ್ರತಿಯೊಂದು ಐಟಮ್ ಸಿಗುತ್ತೆ. ಸೊ ಅದರಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಪ್ರಾಫಿಟು ಚೆನ್ನಾಗಿರುತ್ತೆ. ನೀವು ನನಗೆ ಅಕಸ್ಮಾತ್ ಪರ್ಸ್ನಲಿ ಕೇಳಿದ್ರೆ ನೀವು ಡೀಲರ್ಗಿಂತಲೂ ಕಮ್ಮಿ ಪ್ರೈಸಲ್ಲಿ ಕೊಡ್ಬೋದು, ಅದರಲ್ಲೂ ನಿಮಗೆ ಪ್ರಾಫಿಟು ಚೆನ್ನಾಗಿ ಸಿಗುತ್ತೆ. ಸೊ ನಾವು ಸ್ಪೆಷಲಿ ಅಜ್ಮೇರಾ ಫ್ಯಾಷನ್ ಅವ್ರು ನಾವು ಫೋಕಸ್ ಮಾಡ್ತಾ ಇರೋದು ಮಹಿಳೆಯರಿಗೆ, ಗೃಹಿಣಿಯರಿಗೆ. ಅವರು ಮನೇಲಿ ಕುತ್ಕೊಂಡು ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಬೋದು ಅಂತ. ಸೊ ಆ ಸಣ್ಣ ಪುಟ್ಟ ಬಿಸ್ನೆಸ್ಸಲ್ಲಿ ಅವ್ರ ಮನೆ ಖರ್ಚು ನಡೀತಿರುತ್ತೆ, ಅವರಿಗೂ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ಒಂದು ಒಳ್ಳೆ ಒಂದು ಇದು ಜಾಗ ಸಿಗುತ್ತೆ, ಏನೋ ಒಂದು ತಮ್ಮ ಲೆಕ್ಕಕ್ಕೆ ತಾವೇ ಈಸಿ ಆಗಿರ್ಬೋದು, ಅವರಿಗೆ ಏನಂತೀರಾ ಅವರು ಖುದ್ದಾಗೆ ಒಂದು ಬಿಸ್ನೆಸ್ ಮಾಡ್ಬೋದು ಅಂತ. ಅದಕ್ಕೆ ಸ್ಪೆಷಲಿ ನಾವು ಮಹಿಳಾ ಸಬಲೀಕರಣ, ವುಮನ್ ಎಂಪವರ್ಮೆಂಟ್ ಹೇಳ್ತೀವಲ್ಲ, ನಾವು ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದೀವಿ. ಏನಕ್ಕಪ್ಪ ಅಂದರೆ ಈಗಿನ ಕಾಲದಲ್ಲಿ ನಾವು ನಾರ್ಮಲಿ ನೋಡ್ತಾ ಇರ್ತೀವಿ, ಎಲ್ಲಾದರೂ ಕುತ್ಕೊಂಡಿದ್ದೀವಿ ಅಂದರೆ ಹೆಣ್ಮಕ್ಳಾಯಿತು ನಾರ್ಮಲಿ ತಮ್ಮ ಕೆಲಸ ಮುಗಿಸ್ಕೊಂಡ್ರು, ಸಾಯಂಕಾಲದ ಹೊತ್ತಾಯಿತು, ವಟಾರದಲ್ಲಿ ತಮ್ಮ ಮನೆಯಲ್ಲಿ ಹೊರಗಡೆ ಬಂದು ಕುಂತ್ಕೊಂಡು ಆರಾಮಾಗಿ ಮಾತಾಡ್ತಾ ಇರ್ತಾರೆ, ಸುಮ್ಮನೆ ಟೈಮ್ ಪಾಸ್ ಮಾಡ್ತಾರೆ. ಸೊ ಅದ್ರಿಗಿಂತಲೂ ಇದೊಂದು ಒಳ್ಳೆ ಅವಕಾಶ ನಿಮಗೆ. ಸೊ ಈ ಅವಕಾಶನ ಉಪಯೋಗ ಮಾಡ್ಕೊಳ್ಳಿ. ಇದರಲ್ಲಿ ಏನಾಗುತ್ತಪ್ಪ ಅಂದರೆ ನೀವು ಆರಾಮಾಗಿ ಪರ್ಚೇಸ್ ಮಾಡಿಕೊಂಡು ಅಲ್ಲಿ ಐಟಮ್ ನೀವು ನೋಡಿಕೊಂಡು ನಿಮ್ಮ ಹತ್ರ ಏನು ಸೇಲ್ ಆಗುತ್ತೆ ಅಂತ. ಸೊ ನೀವು ಅಜ್ಮೇರಾ ಫ್ಯಾಷನಿಂದ ನೀವು ಡೈರೆಕ್ಟ್ ಪರ್ಚೇಸ್ ಮಾಡ್ಕೋಬೋದು. ಪರ್ಚೇಸ್ ಮಾಡ್ಕೊಳೋಕ್ಕೆ ಕೆಲವೊಬ್ರು ಕೇಳ್ತಿರ್ತಾರೆ, ಸರ್ ನಮಗೆ ಸೂರತ್ಗೆ ಬರೋಕ್ಕೆ ಭಾಳ ಇದಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಕೆಲವೊಬ್ರು ನಮಗೆ ಹೇಳ್ತಿರ್ತಾರೆ, ಸರ್ ನಾವು ಸೂರತ್ ಬರೋಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ, ನಾವು ಸಣ್ಣ ಪುಟ್ಟ ಊರಲ್ಲಿರ್ತೀವಿ, ಸೊ ನಾವು ಸೂರತ್ ಬರೋಕ್ಕೆ ನಮಗೂ ಸ್ವಲ್ಪ ಹೊಸ ಊರು, ಯಾವ ರೀತಿಯಿಂದ ಬರಬೇಕು, ಹೇಗೆ ಬರಬೇಕು ಅಂತ. ಸೊ ನೀವು ಇದರಲ್ಲಿ ನಾನು ನಿಮಗೆ ಮೂರು ಆಪ್ಷನ್ ಕೊಡ್ತಾ ಇದ್ದೀನಿ. ಫಸ್ಟ್ ಆಪ್ಷನ್ ಫಸ್ಟ್ ಆಪ್ಷನ್ ಏನಪ್ಪ ಅಂದರೆ ನೀವು ಸೂರತ್ತಿಗೆ ಬನ್ನಿ. ನೀವು ಸೂರತ್ತಿಗೆ ಬಂದರೆ, ಸೂರತಲ್ಲಿ ನೀವು ರೈಲ್ವೆ ಸ್ಟೇಷನಿಗೆ ಬಂದರೆ ಅಥವಾ ಊದ್ನಾ ಅಂತ ಒಂದು ರೈಲ್ವೆ ಸ್ಟೇಷನ್ ಇದೆ ಅಲ್ಲಿಗೆ ಬಂದರೆ, ಫ್ಲೈಟಿಂದ ಏರ್ಪೋರ್ಟಿಗೂ ಬಂದರೆ ನಿಮಗೆ ಪಿಕಪ್ ಆ್ಯಂಡ್ ಡ್ರಾಪ್ ಸರ್ವಿಸ್ ನಮ್ಮ ಹತ್ರ ಅವೈಲೇಬಲ್ ಇದೆ.
ಎರಡನೇ ಏನಪ್ಪ ಆಪ್ಷನ್ ಅಂದರೆ, ನೀವು ವಿಡಿಯೋ ಕಾಲ್ ಮುಖಾಂತರನೂ ನೀವು ನಿಮ್ಮ ಐಟಮ್ ಸೆಲೆಕ್ಟ್ ಮಾಡ್ಕೋಬೋದು. ಇದು ಕೂಡ ಎರಡನೇ ಆಪ್ಷನು. ಮೂರನೇ ಆಪ್ಷನ್ ಏನಪ್ಪ ಅಂದರೆ, ನೀವು ಅಕಸ್ಮಾತ್ ವಿಡಿಯೋ ಕಾಲ್ ಮಾಡಲಿಕ್ಕಿಲ್ಲ, ನಿಮ್ಮ ಹತ್ರ ನೆಟ್ವರ್ಕಲ್ಲಿ ಪ್ರಾಬ್ಲಮ್ ಇದೆ, ಏನೋ ತೊಂದರೆ ಇದೆ, ಟೈಮಿಂಗಲ್ಲಿ ಏನೋ ಸ್ವಲ್ಪ ಇಶ್ಯೂ ಇದೆ ಅಂದರೆ, ನೀವು ನಮಗೆ ಕೆಳಗಡೆ ಕೊಟ್ಟಿರೋ ನಂಬರಿಗೆ ನೀವು ಕಾಲ್ ಮಾಡಿ ಪಿ ಡಿ ಎಫ್ ಕೂಡ ತರಿಸ್ಕೋಬೋದು. ಸೊ ಪಿ ಡಿ ಎಫ್ ತರಿಸ್ಕೊಂಡು ನೀವು ಅದರಲ್ಲೂ ಐಟಮ್ ಸೆಲೆಕ್ಟ್ ಮಾಡಿ ನೀವು ಆರ್ಡರ್ ಮಾಡ್ಬೋದು. ಓಕೆ, ಆರ್ಡರ್ ಮಾಡಿದ ಮೇಲೆ ನಿಮಗೇನು ಗ್ಯಾರಂಟಿ? ಕೆಲವೊಬ್ರು ಕೇಳ್ತಿರ್ತಾರೆ, ಎಲ್ಲರದು ಆ ಪ್ರಶ್ನೆ ನನ್ ನನಗೆ ಕೇಳಿದ್ರೆ ಆ ಪ್ರಶ್ನೆ ಒಳ್ಳೆ ಪ್ರಶ್ನೆ, ಭಾಳ ಬಹುಮೂಲ್ಯವಾದ ಪ್ರಶ್ನೆ ಅದು. ಸರ್, ನಾವು ಆರ್ಡರ್ ಮಾತ್ರ ಕೊಟ್ಟುಬಿಡ್ತೀವಿ, ಸೊ ನಮ್ಮ ಪಾರ್ಸಲ್ ನಮಗೆ ಹೆಂಗೆ ಸಿಗುತ್ತೆ, ಅದರಲ್ಲಿ ಅಕಸ್ಮಾತ್ ಪಾರ್ಸಲ್ ಕಳೆದೋಯ್ತಂದರೆ ಏನು? ಅದನ್ನೊಂದು ಒಳ್ಳೆ ಪ್ರಶ್ನೆ ನನಗೆ. ಯಾಕಂದರೆ ಈಗಿನ ಕಾಲದಲ್ಲಿ ಏನಾಗುತ್ತೆ ಅಂದರೆ ಜಾಸ್ತಿ ಸೇಲ್ ಆಗ್ತಾ ಇದೆ. ಸೊ ಅದರಲ್ಲಿ ಪಾರ್ಸಲ್ ಅಲ್ಲಿ ಇಲ್ಲಿ ಆಗೋ ಚಾನ್ಸಸ್ ಇರುತ್ತೆ. ನೈಂಟಿ ನೈನ್ ಪರ್ಸೆಂಟ್ ಆಗಲ್ಲ, ಬಟ್ ಕೆಲವೊಂದು ಸಲ ಚಾನ್ಸಸ್ ಇರುತ್ತೆ. ಸೊ ನಾವೇನು ಮಾಡ್ತೀವಪ್ಪ ಅಂದರೆ, ನೀವು ಬುಕ್ ಮಾಡಿರೋ ಪಾರ್ಸಲಿಗೆ ನಾವು ಇನ್ಶೂರೆನ್ಸ್ ಕೂಡ ಮಾಡಿಸ್ತೀವಿ. ಆ ಇನ್ಶೂರೆನ್ಸ್ ಮಾಡಿಸೋರು ಭಾಳ ಕಮ್ಮಿ, ಅಂದರೆ I don't think ಯಾರು ಮಾಡಿಸ್ತಿರ್ಬೋದು ಆ ಇನ್ಶೂರೆನ್ಸ್. ಸೊ ನಾವು ಅದನ್ನು ಇನ್ಶೂರೆನ್ಸ್ ಮಾಡಿಸ್ತೀವಿ. ಇನ್ಶೂರೆನ್ಸ್ ಏನಪ್ಪ ಅಂದರೆ, ನಿಮ್ಮ ಪಾರ್ಸಲ್ ಅಕಸ್ಮಾತ್ ನಿಮಗೆ ನಿಮ್ಮ ಹತ್ರ ನಿಮ್ಮ ಊರಲ್ಲಿ ತಲುಪೋಗಿನ ಮುಂಚೆ ಅಕಸ್ಮಾತ್ ಏನಾದರೂ ಮಿಸ್ಪ್ಲೇಸ್ ಆಯಿತು, ಎಲ್ಲಾದರೂ ಕಳೆದೋಯ್ತು ಅಂದರೆ ಅದಕ್ಕೂ ನಾವು ಎರಡು ಆಪ್ಷನ್ ಕೊಡ್ತೀವಿ. ಅದರಲ್ಲಿ ಎರಡು ಆಪ್ಷನ್ ಏನಪ್ಪ ಅಂದರೆ, ನೀವು ಬೇಕಂದರೆ ನಿಮ್ಮ ಅಮೌಂಟ್ ಅಂದರೆ ಏನು ನೀವು ರೊಕ್ಕ ಕೊಟ್ಟಿರ್ತೀರಲ್ಲ ಅದು ವಾಪಸ್ ನೀವು ತಗೋಬೋದು. ಪ್ಲಸ್ ಅಕಸ್ಮಾತ್ ನಿಮಗೆ ಆ ಪಾರ್ಸಲ್ ಇಲ್ಲ ಸರ್ ನಮಗೆ ರೊಕ್ಕ ಬೇಡ, ನಮಗೆ ಅದೇ ಪಾರ್ಸಲ್ ಮತ್ತೆ ರಿಪೀಟ್ ಬೇಕು ಅಂದರೆ ನಿಮಗೆ ನಾವು ಬೇರೆ ಪಾರ್ಸಲ್ ಸೇಮ್ ಐಟಮ್ ಮತ್ತೊಂದು ಸಲ ಅಕಸ್ಮಾತ್ ಸೇಮ್ ಐಟಮ್ ಇತ್ತು ಅಂದರೆ ಸೇಮ್ ಐಟಮ್ ಕಳಿಸ್ಕೊಡ್ತೀವಿ, ಅಥವಾ ನಿಮಗೆ ಇನ್ನೂ ಚಾಯ್ಸ್ ಅನ್ನೋ ಆಪ್ಷನ್ಸ್ ಕೊಡ್ತೀವಿ. ಸೊ ನೀವು ಆ ಆಪ್ಷನ್ಸಲ್ಲಿ ನೀವು ಸೆಲೆಕ್ಟ್ ಮಾಡಿ ನೀವು ಅದನ್ನು ಪಾರ್ಸಲ್ ಮತ್ತೆ ಬುಕ್ ಮಾಡ್ಬೋದು. ಸೊ ಈ ರೀತಿಯಲ್ಲಿ ನಿಮ್ಮ ನೀವು ಅಜ್ಮೇರಾ ಫ್ಯಾಷನಿಂದ ಖರೀದಿ ಕೂಡ ಮಾಡ್ಕೋಬೋದು, ನೀವೊಂದು ಒಳ್ಳೆ ಬಿಸ್ನೆಸ್ ಕೂಡ ಮಾಡ್ಕೋಬೋದು. ಸೊ ನಾನು ನಿಮ್ಮೆಲ್ರಿಗೂ ಹೇಳ್ತೀನಿ, ಸ್ಪೆಷಲಿ ಗೃಹಿಣಿಯರಿಗೆ, ನೀವು ಬಿಸ್ನೆಸ್ ಮಾಡಿ ಸುಮ್ಮನೆ ಕುಂತು ಟೈಮ್ ಪಾಸ್ ಮಾಡೋದ್ಗಿಂತಲೂ ಇದನ್ನೇನು ನೀವು ಬೇಜಾರು ಅನ್ಕೋಬೇಡಿ. ಏನಕ್ಕಂದರೆ ನಿಮ್ಮ ಒಳ್ಳೇದಕ್ಕೆ ನಾನು ಹೇಳ್ತಾ ಇದ್ದೀನಿ. ಸೊ ಇದರಲ್ಲಿ ನೀವು ಒಂದು ಸಲ ಇನ್ವೆಸ್ಟ್ಮೆಂಟ್ ಮಾಡಿ, ನೀವು ಅದನ್ನು ರಿಸಲ್ಟ್ ನೋಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ರಿಸಲ್ಟ್ ಸಿಗುತ್ತಂತ ನನ್ನ ಆಸೆ ಇದೆ. ಇನ್ನೂ ಏನಪ್ಪ ಅಂದರೆ, ನೀವು ಕೆಲವೊಬ್ಬರು ಸಣ್ಣ ಸಣ್ಣ ಏರಿಯಾದಲ್ಲಿ ಇರ್ತಾರೆ, ಸಣ್ಣ ಸಣ್ಣ ಊರಲ್ಲಿ ಇರ್ತಾರೆ. ಯಾಕಂದರೆ ಟ್ರಾನ್ಸ್ಪೋರ್ಟ್ ಆಲ್ಮೋಸ್ಟ್ ಎಲ್ಲ ಜಾಗದಲ್ಲೂ ಅವೈಲೇಬಲ್ ಇದೆ, ಪ್ರತಿಯೊಂದು ಜಾಗದಲ್ಲೂ ಟ್ರಾನ್ಸ್ಪೋರ್ಟೇಷನ್ ಸರ್ವಿಸ್ ಅವೈಲೇಬಲ್ ಇದೆ. ಬಟ್ ಕೆಲವೊಬ್ಬರು ಸಣ್ಣ ಸಣ್ಣ ಊರಲ್ಲಿ ಇರ್ತಾರೆ, ಅಲ್ಲಿ ಟ್ರಾನ್ಸ್ಪೋರ್ಟ್ ಸಿಗಲ್ಲ. ಸೊ ನಾವೇನು ಮಾಡ್ತೀವಿ ಅಂದರೆ, ನಿಮ್ಮ ಹತ್ರ ಹತ್ರದಿರೋ ಊರ ಹತ್ರ ನಾವು ಆ ಪಾರ್ಸಲ್ ಕಳಿಸ್ಕೊಡ್ತಿರ್ತೀವಿ. ಅದಾದ ಅದಾದ ನಂತರ ಅಲ್ಲಿಂದ ನೀವು ನಿಮ್ಮ ಊರಿಗೆ ತಗೊಳೋ ಜವಾಬ್ದಾರಿ ನಿಮ್ದಿರುತ್ತೆ. ಸೊ ನಿಮಗೆ ಪಾರ್ಸಲ್ ಆ ಏನು ಊರು ಇರುತ್ತಲ್ಲ, ಆ ಊರು ತನಕ ಮುಟ್ಟೋ ತನಕ ಜವಾಬ್ದಾರಿ ನಮ್ದಾಗಿರುತ್ತೆ. ಅದಾದ ನಂತರ ಆ ಜವಾಬ್ದಾರಿ ನಿಮ್ದಾಗಿರುತ್ತೆ. ನೀವು ಆರಾಮಾಗಿ ಪಾರ್ಸಲ್ ಓಪನ್ ಮಾಡಿ, ನೀವು ಆರಾಮಾಗಿ ಸ್ಯಾಟಿಸ್ಫೈ ಆಗಿ. ಬಟ್ ನಾನು ಮತ್ತೊಂದು ಸಲ ಹೇಳ್ತೀನಿ ಕೇಳಿ, ಒಂದು ಸಲ ನೀವು ಇಲ್ಲಿ ಬಂದು ನೋಡ್ಕೊಂಡು ಹೋಗ್ರಿ ಐಟಮು. ಏನಕ್ಕಪ್ಪ ಅಂದರೆ, ಕೆಲವೊಬ್ರು ಹೇಳ್ತಿರ್ತಾರೆ, ಸರ್ ತುಂಬ ವೀಡಿಯೋಸ್ ನಾವು ನೋಡ್ತಾ ಇರ್ತೀವಿ, ಸೂರತಿಂದ ತುಂಬ ವೀಡಿಯೋಸ್ ಬರುತ್ತೆ, ಬಟ್ ಹೇಳೋದೊಂದು, ಕೊಡೋದೊಂದು, ತೋರಿಸೋದೊಂದು, ಕಳಿಸೋದೊಂದು ಅದಾಗುತ್ತೆ ಅಂತ. ಸೊ ಅಜ್ಮೇರಾ ಫ್ಯಾಷನಲ್ಲಿ ಯಾವಾಗಲೂ ಈ ಪ್ರಾಬ್ಲಮ್ ನಿಮಗೆ ಈ ತೊಂದರೆ ಯಾವತ್ತೂ ಆಗಲ್ಲ. ಸೊ ನೀವೆಲ್ಲ ಒಂದ್ಸಲ ಬಂದರೂ ಕೂಡ ಆಲ್ವೇಸ್ welcome. ಅಕಸ್ಮಾತ್ ಯಾವುದೇ ಕಾರಣಕ್ಕೂ ನೀವು ಬರ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅಂದರೆ ನೀವು ವಾಟ್ಸಪ್ ಮುಖಾಂತರ ಅಥವಾ ವಿಡಿಯೋ ಕಾಲ್ ಮುಖಾಂತರನೂ ನೀವು ಪಾರ್ಸಲ್ ಹಂಡ್ರೆಡ್ ಪರ್ಸೆಂಟ್ ಬುಕ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಅದಾದಮೇಲೆ ನೀವು ಮನೆಯಲ್ಲಿ ಮನೆಯಿಂದ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ, ಅದಾದ ನಂತರ ನೀವು ಆರಾಮಾಗಿ ಒಂದು ಅಂಗಡಿ ಮಾಡಿದ್ರೆ ಅದ್ರ ಮೇಲೆ ನಿಮ್ಮ ಇಷ್ಟ, ನಿಮ್ಮ ಹತ್ರ ಎಷ್ಟು ಸವಲತ್ತಿದೆನೋ ಅಷ್ಟು ನೀವು ಬಂಡವಾಳ ಹಾಕಿ ಒಂದೊಳ್ಳೆ ಬಿಸ್ನೆಸ್ ಮಾಡ್ಬೋದು. ಸೊ ಮತ್ತೊಂದು ಸಲ ಹೇಳ್ತೀನಿ ಕೇಳಿ ವೀಕ್ಷಕರೇ, ಒಂದು ಸಲ ಬನ್ನಿ, ವಿಸಿಟ್ ಮಾಡಿ, ನೀವು ನಿರಾಶೆ ಆಗಲ್ಲ. ನೀವು ಬಂದು ಬರೋದು ನಮಗೋಸ್ಕರ ಒಳ್ಳೆ ಒಂದು ಸಪೋರ್ಟ್ ಆಗಿರುತ್ತೆ. ನಾವು ನಿಮ್ಮ ಸಪೋರ್ಟಿಗೆ ಆಲ್ವೇಸ್ ನಿಂತ್ಕೊಂಡಿರ್ತೀವಿ. ಸೊ ಒಂದು ಸಲ ಬನ್ನಿ, ವಿಸಿಟ್ ಮಾಡಿ ಅಜ್ಮೇರಾ ಫ್ಯಾಷನ್ ಸೂರತ್ಗೆ. ನಮಸ್ಕಾರ.